ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಬೆರಕೆ ಸೊಪ್ಪಿನ ಮಸ್ಸೊಪ್ಪು ಮಾಡೋಣ. ಇದೊಂದು ಸ್ವಲ್ಪ ಬೇರೆ ಬೇರೆ ಥರದ ಸೊಪ್ಪು ತೊಗೊಂಡು ಬಂದಿದ್ದೀನಿ ಇವತ್ತು ಹಳ್ಳಿಯಿಂದ. ನಾನು ನಮ್ಮ ಹಳ್ಳಿಗೆ ಹೋಗಿದ್ದೆ, ಅಲ್ಲಿ ಹಳ್ಳಿಯಿಂದ ತಂದಿದ್ದೀನಿ ನೋಡಿ. ಇದು ನೆಲಬಸಲೆ, ಗುಬ್ಬಚ್ಚಿ ಬಾಳೆ, ಯಾವುದು ಇದು ಹಣ ಕೊಟ್ಟು ತಂದಿರೋದಲ್ಲ, ಎಲ್ಲವೂ ತೋಟದಲ್ಲಿ ತಂದಿರೋದು. ತೋಟದಲ್ಲಿ ತನ್ನಷ್ಟಕ್ಕೆ ಬೆಳೆದಿರೋದು, ಅವ್ರು ಬೆಳೆಸಿರೋದಲ್ಲ, ಇದು ತನ್ನಷ್ಟಕ್ಕೆ ಬೆಳೆದಿರೋದು. ಇದು ಅನ್ನೆ ಸೊಪ್ಪು ಅಂತ ಹೇಳ್ತಾರೆ. ಕೆಲವರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರಿಗೆ ನಾನು ವಿವರಣೆ ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಗೊತ್ತಿರೋದಿಲ್ಲ ಅಲ್ವಾ, ಅದಕ್ಕೆ ನೋಡಿ. ಇದು ಎರಡು ಥರ ಅನ್ನೆ ಸೊಪ್ಪು ಅಂತ ಹೇಳ್ತಾರೆ. ಇದೊಂದು ಇದೊಂದು ಎರಡು ವೆರೈಟಿ ಇದೆ. ಒಂದು ಹೆಣ್ಣು ಒಂದು ಗಂಡು ಅಂತ ಹೇಳ್ತಾರೆ. ಇದು ಇದು ಎಲ್ಲ ಬೆರಕೆ ಹಾಕಿ ಮಾಡುವಾಗ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಒಂದು ಐದಾರು ಎಲೆ ಗೋಂಕೂರ ಕೂಡ ತೊಗೊಂಡಿದ್ದೀನಿ. ಅಂದರೆ ಸ್ವಲ್ಪ ಹುಳಿ ಬರುತ್ತಲ್ಲ, ಅದಕ್ಕೆ ಇದು ಗೋಂಕೂರನ್ನು ತೊಗೊಂಡಿದ್ದೀನಿ. ಸಿಗದಿದ್ದರೂ ಪರವಾಗಿಲ್ಲ, ನಾವು ಟೊಮೆಟೊ ಮತ್ತು ಹುಣಸೆ ಹಣ್ಣು ಹಾಕ್ತಾಯಿದ್ದೀವಿ. ಸೊ ಎಲ್ಲ ಸೊಪ್ಪನ್ನು ಎಲ್ಲ ಮಿಕ್ಸ್ ಮಾಡಿದ್ದೇನೆ, ಎಲ್ಲ ಥರದ ಸೊಪ್ಪು ಇದೆ ಇದರಲ್ಲಿ. ಅಂದರೆ ನ್ಯಾಚುರಲ್ಲಾಗಿ ಬೆಳೆಯುವಂಥ ಸೊಪ್ಪುಗಳಿದೆಲ್ಲ. ನಾನು ಈಗ ಇದನ್ನೆಲ್ಲ ಚೆನ್ನಾಗಿ ತೊಳೆದು ಕಟ್ ಮಾಡಿ ತೊಗೊಂಡು ಬರ್ತೀನಿ. ನೋಡಿ, ಸೊಪ್ಪನ್ನೆಲ್ಲ ಚೆನ್ನಾಗಿ ತೊಳೆದು ಸಣ್ಣಕ್ಕೆ ಹೆಚ್ಕೊಂಡು ಬಂದಿದ್ದೀನಿ. ಈಗ ಒಂದು ಕುಕ್ಕರ್ನಲ್ಲಿ ಒಂದು ಕಪ್ ಬೇಳೆ ಹಾಕಿ ಚೆನ್ನಾಗಿ ತೊಳೆದು ಅದು ಮುಳುಗುವಷ್ಟು ನೀರು ಹಾಕಿದ್ದೀನಿ. ಮತ್ತೆ ನೀರು ಹಾಕಿದ್ರೆ ಗೊತ್ತಾಗೋದಿಲ್ಲ, ಅದಕ್ಕೀಗ ಬೇಳೆ ಮುಳುಗಿ ಒಂಚೂರು ನೋಡಿ ಇಷ್ಟು ಬರಬೇಕು. ಬೇಳೆ ಮುಳುಗೋ ಒಂದು ಸ್ವಲ್ಪ ಮೇಲೆ ನೀರು ಬರಬೇಕಷ್ಟು. ಈಗ ಅದಕ್ಕೆ ಹಸಿಮೆಣಸಿನ್ಕಾಯಿ, ಇದು ಖಾರ ಇಲ್ಲ ಅದಕ್ಕೆ ನಾನು ಇಷ್ಟೊಂದು ಹಾಕ್ತಾಯಿದ್ದೀನಿ, ಸೀಳ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ. ತೆಂಗಿನಕಾಯಿ ತುರಿ ನಾನು ಇದು ಸಣ್ಣಕ್ಕೆ ತುರಿದಿರೋದು ಕಾರಣ ಡೈರೆಕ್ಟ್ ಹಾಗೆ ಹಾಕ್ತಾಯಿದ್ದೀನಿ ನೋಡಿ, ತುಂಬ ಸಣ್ಣಕ್ಕಿದೆ. ನೀವು ಬೇಕಾದ್ರೆ ರುಬ್ಬಿಟ್ಟು ಹಾಕ್ಬೋದು. ಮತ್ತು ಎರಡು ಟೊಮೆಟೊ ಹಾಕ್ತಾಯಿದ್ದೀನಿ ಇಲ್ಲಿ. ಎರಡು ಟೊಮೆಟೊನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ ಒಂದು, ಮತ್ತು ಸ್ವಲ್ಪ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನಾನಿಲ್ಲಿ ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ನಿಮ್ಗೆ ಬೇಕಾದ್ರೆ ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಇದ್ದರೆ ಜಾಸ್ತಿ ಹಾಕ್ಬೋದು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಮತ್ತು ನಾನಿಲ್ಲಿ ಬ ಎಕ್ಸ್ಟ್ರಾ ಒಂದು ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ ಇಲ್ಲಿ ಬದನೆಕಾಯಿ. ಸೊಪ್ಪಿಗೆ ಬದನೆಕಾಯಿ ಕಾಂಬಿನೇಷನು ಇದು. ಇದ್ರ ಜೊತೆ ಸ್ಮ್ಯಾಶ್ ಮಾಡಿ ಮಾಡುವಾಗ ತುಂಬ ಟೇಸ್ಟ್ ಬರುತ್ತೆ. ಇದನ್ನು ಮಿಸ್ ಮಾಡಿದ್ರೆ ಹಾಕಿ ಬದನೆಕಾಯಿ. ಯಾವ ಬದನೆಕಾಯಿ ಕೂಡ ಹಾಕ್ಬೋದು. ನಾನಿಲ್ಲಿ ಲಾಂಗ್ ಬ್ರಿಂಜಾಲ್ ಹಾಕಿದ್ದೇನೆ, ನೀವು ಯಾವುದು ಕೂಡ ಹಾಕ್ಬೋದು. ಈಗ ಸ್ವಲ್ಪ ಎಣ್ಣೆ ಹಾಕಿಬಿಡೋಣ ಫಸ್ಟು. ಬೇಳೆಗೆ ಎಣ್ಣೆ ಹೋಗಲಿ. ಎಣ್ಣೆ ಹಾಕಿದರೆ ಚೆನ್ನಾಗಿ ಬೇಯುತ್ತೆ. ಎರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ನುಣ್ಣಗೆ ಬೇಯುತ್ತೆ ಬೇಳೆ ಎಣ್ಣೆ ಹಾಕೋದ್ರಿಂದ. ಇದು ಎಲ್ಲರಿಗೂ ಗೊತ್ತಿರುತ್ತೆ, ಹೊಸದಾಗಿ ಅಡುಗೆ ಮಾಡೋರಿಗೆಲ್ಲ ಗೊತ್ತಿರಲ್ಲ ಅವ್ರಿಗೆಲ್ಲ. ಸೊಪ್ಪನಿಗೆ ಇದಕ್ಕೆ ಹಾಕಿಬಿಡೋಣ. ನೋಡಿ, ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ ಸೊಪ್ಪು. ಇದು ಬೇಯುವಾಗ ಕಡಿಮೆ ಆಗುತ್ತೆ. ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಮೂರಿಂದ ಮೂರು ಕೂಗು ಕೂಗಿಸಿದ್ರೆ ಸಾಕು. ಆಗ ಬೇಳೆ ಮುಳುಗುವಷ್ಟು ನೀರು ಹಾಕಿದ್ದೇನೆ. ಈಗ ಇನ್ನೊಂದು ಸ್ವಲ್ಪ ನೀರು, ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಇದು ಗಟ್ಟಿಯಾಗೇ ಇರಬೇಕು ಹುಳಿ. ಈಗ ಇದನ್ನು ಮುಚ್ಚಿಟ್ಟು ನಾನೊಂದು ಮೂರು ಕೂಗು ಕೂಗಿಸ್ತೇನೆ.
ನೋಡಿ, ಈಗ ಮೂರು ಕೂಗು ಕೂಗಿದೆ, ಕೂಗಿ ಆರಿದೆ. ಆರಿದ್ಮೇಲೆ ತೆಗಿಬೇಕು. ಈಗ ಇದರಲ್ಲಿ ನೀರೇನನ್ನ ಜಾಸ್ತಿ ಇದ್ದರೆ ಸ್ವಲ್ಪ ತೊಗೊಂಬಿಡ್ಬೇಕು, ಯಾಕಂದರೆ ನೀರಿರುವಾಗ ಮಸಿದ್ರೆ ಸರಿಯಾಗಿ ಮಸಿಯೋದಿಲ್ಲ. ಅದಕ್ಕೆ ಸೊ ನೀರೆಲ್ಲ ಸ್ವಲ್ಪ ತೊಗೊಂಬಿಡ್ಬೇಕಿದ್ರೆ, ಇಲ್ಲ ಅಂದರೆ ಬೇಡ, ಇದ್ದರೆ ನೋಡಿ ಈ ಥರ ಬಗ್ಗಿಸ್ಕೊಂಬಿಡ್ಬೇಕು. ನೀರಿದ್ದರೆ ಸ್ಮ್ಯಾಶ್ ಆಗೋದಿಲ್ಲ ಸರಿಯಾಗಿ. ಮತ್ತು ಈ ನೀರನ್ನು ತೊಗೊಂಡು ಯೂಸ್ ಮಾಡ್ಕೊಳ್ಬೇಕು, ಚೆಲ್ಲಬಾರ್ದು. ನೋಡಿ, ಹೀಗೆ ನೀರಿದ್ದರೆ ಸ್ಮ್ಯಾಶ್ ಆಗೋದಿಲ್ಲ ಸರಿಯಾಗಿ. ಇದು ಚಪಾತಿಗೂ ಚೆನ್ನಾಗಿರುತ್ತೆ. ಇದರಲ್ಲಿ ಬದನೆಕಾಯಿ ಹಾಕಿರೋದೊಂದು ಎಕ್ಸ್ಟ್ರಾ ಒಂದು ಟೇಸ್ಟ್ ಕೊಡುತ್ತೆ. ನೋಡಿ, ಈಗ ಸೌಟ್ ತೊಗೊಂಡು ಚೆನ್ನಾಗಿ ಹೀಗೆ ಮಸಿಬೇಕು. ಈಗ ಸರಿ ಮಸಿಬೇಕು. ನೋಡಿ, ಹೀಗೆ ಎಲ್ಲ ಬದನೆಕಾಯಿ, ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಎಲ್ಲ ಸ್ಮ್ಯಾಶ್ ಆಗಬೇಕು ಹೀಗೆ. ಹೀಗೆ ನಿಮಗೆ ಸೌಟಲ್ಲಿ ಆಗಲಿಲ್ಲ ಅಂತಂದರೆ ಇದರಲ್ಲಿ ಕೂಡ ಹೀಗೆ ಕೂಡ ಮಾಡ್ಬೋದು, ಹೀಗೆ ಕೂಡ ಮಾಡ್ಬೋದು. ಹೇಗೆ ಅನುಕೂಲವೋ ಹಾಗೆ ಒಟ್ಟಲ್ಲಿ ಸ್ಮ್ಯಾಶ್ ಆಗಬೇಕು, ಸರಿ ಸ್ಮ್ಯಾಶ್ ಆಗಬೇಕು. ಮಿಕ್ಸಿಲಿ ಹಾಕಬಾರ್ದು, ಯಾಕಂದರೆ ಅರ್ಧ ಅರ್ಧ ಇದು ಸ್ಮ್ಯಾಶ್ ಆಗಬೇಕು, ಫುಲ್ಲು ಆಗಬಾರ್ದು, ನೈಸು ಆಗಬಾರ್ದು. ನೋಡಿ, ಸ್ವಲ್ಪ ಸ್ವಲ್ಪ ಹೀಗೆ ಇರಬೇಕು, ತರ್ತರಿಯಾಗೆ ಹೀಗೆ ಮಾಡಬೇಕು. ಈಗ ಇದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿಲ್ಲ ನಾವು ಇಷ್ಟು ತನಕ. ಈಗ ಇದಕ್ಕೆ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಇದ್ರದ್ದು ಲಿಂಕ್ ಕೊಡ್ತೀನಿ ನಾನು. ನೋಡಿ, ಇದು ಉಡುಪಿ ಸಾಂಬಾರು ಪೌಡ್ರ್ ಹಾಕ್ತಾ ಇರೋದು ಇವತ್ತು. ಒಂದು ಸ್ಪೂನ್ ಹಾಕಿದರೆ ಸಾಕು, ಯಾಕಂದರೆ ನಾವು ಆಲ್ರೆಡಿ ಹಸಿಮೆಣಸಿನ್ಕಾಯಿ ಹಾಕಿದ್ದೀವಿ. ಮತ್ತು ಅರಿಶಿನ ಇದು ಹಾಕಲೇಬೇಕು. ಮತ್ತು ಒಂದು ಸ್ವಲ್ಪ ಹುಳಿ, ಸ್ವಲ್ಪನೇ ಹಾಕಬೇಕು ಹುಳಿ, ಹುಣಸೆಹಣ್ಣು, ಯಾಕಂದರೆ ನಾವು ಇಲ್ಲಿ ಟೊಮೆಟೊ ಯೂಸ್ ಮಾಡಿದ್ದೀವಿ. ಮತ್ತು ನಾನು ಇವತ್ತು ಸ್ಪೆಷಲಾಗಿ ಇದು ಕೂಡ ಹಾಕಿದ್ದೀನಿ, ಗೋಂಕೂರ ಸೊಪ್ಪು ಕೂಡ ಹಾಕಿದ್ದೀನಿ. ಅದು ಅದರಲ್ಲೂ ಹುಳಿ ಇದೆ, ಸ್ವಲ್ಪನೇ ಹುಳಿ ಹಾಕಿದ್ದೀನಿ. ಹೀಗೆ ಹೀಗೆ ಚೆನ್ನಾಗಿ ಕಲಸಿ, ಇದು ಕುದಿಯುವಾಗ ಸಾರಿ ಹುಳಿ ಪುಡಿ ಹಾಕಬಾರ್ದು, ಗಂಟು ಕಟ್ಟು ಬಿಡುತ್ತೆ. ಸೊ ಹೀಗೆ ಒಲೆ ಮೇಲೆ ಇಡುವ ಮೊದಲೇ ಹೀಗೆ ಸ್ಮ್ಯಾಶ್ ಮಾಡಿಬಿಡ್ಬೇಕು ಎಲ್ಲ ಹಾಕಿ. ಮತ್ತು ಈಗ ತೆಗೆದಿಟ್ಟಿದ್ದೀವಲ್ಲ ನೀರನ್ನು ಸಪ್ರೇಟಾಗಿ, ಆ ನೀರನ್ನು ಹಾಕಿಬಿಡೋಣ. ನೋಡಿ, ನೀರು ಉಳಿದಿದೆಯಲ್ಲ, ಅದನ್ನು ಇದಕ್ಕೆ ಹಾಕಿಬಿಡೋಣ. ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಈಗ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಕುದ್ಮೇಲೆ ಇದಕ್ಕೊಂದು ಒಗ್ಗರಣೆ ತೋರಿಸ್ತೀನಿ. ಇದು ಒಗ್ಗರಣೆ ಕೂಡ ಸ್ಪೆಷಲ್ ಆಗಿದೆ. ಫಸ್ಟ್ ಒಗ್ಗರಣೆ ಹಾಕ್ಕೊಂಡು ಹಾಕಿಬಿಟ್ಟೆ ಕುದಿಸೋಕ್ಕಿಡೋಣ. ನೋಡಿ, ಎಣ್ಣೆ ಕಾದಿದೆ. ಈಗ ಎಣ್ಣೆಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಪಟ್ಪಟ ಅಂತಿದ್ದಾಗೆ ಸ್ವಲ್ಪ ಹಿಂಗ ಹಾಕೋಣ.
ಇಂಗು ಮತ್ತೊಂದು ಒಣಮೆಣ್ಸಿನ್ಕಾಯಿ ಹೀಗೆ ಕಟ್ ಮಾಡಿ ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಮತ್ತು ಸಣ್ಣ ಈರುಳ್ಳಿನ ಹೆಚ್ಕೊ ಹೀಗೆ ಬಿಡಿಸಿಟ್ಕೊಂಡಿದ್ದೀನಿ. ಸಣ್ಣ ಈರುಳ್ಳಿ ಇದು ಹಾಕಿ ಸಣ್ಣ ಈರುಳ್ಳಿ ಹಾಕೋದ್ರಿಂದ ಮಧ್ಯ ಮಧ್ಯೆ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರುತ್ತೆ, ಘಮ್ ಅಂತ ಇರುತ್ತೆ. ಹುರಿದಿರ್ತೀವಲ್ಲ ಎಣ್ಣೆಯಲ್ಲೇ ಹುರಿದು ಹಾಕಿದರೆ ಘಮ್ ಅಂತ ಇರುತ್ತೆ. ಅರ್ಧ ಕುದ್ಮೇಲೆ ಇದು ಹಾಕಬೇಕು, ಮೊದಲೇ ಹಾಕ್ಬಿಟ್ರೆ ತುಂಬ ಸ್ಮ್ಯಾಶ್ ಆಗೋಗುತ್ತೆ. ಸ್ವಲ್ಪ ಕುದಿ ಕುದ್ಮೇಲೆ ಇದನ್ನು ಹಾಕ್ಬಿಟ್ಟು ಇನ್ನೊಂದು ಕುದಿ ಕುದಿಸ್ಬಿಡ್ಬೇಕು, ಆಗ ಸರಿ ಆಗುತ್ತೆ. ಹೀಗೆ ಎಣ್ಣೆಯಲ್ಲೇ ಹೀಗೆ ಹುರ್ಕೊಳ್ಬೇಕು. ಇದು ಇದರಲ್ಲಿ ಬದನೆಕಾಯಿ ಹಾಕಿದೆ ಒಂದು, ಇನ್ನೊಂದು ಉಡುಪಿ ಸಾಂಬಾರು ಪೌಡ್ರ್ ಹಾಕಿದೆ. ಸೊ ಡಿಫ್ರೆಂಟಾಗಿದೆ ಟೇಸ್ಟು. ಉಡುಪಿ ಸಾಂಬಾರು ಪೌಡ್ರು ಲಿಂಕು ಕೊಡ್ತೀನಿ, ಮಾಡಿ ನೋಡಿ. ನೋಡ್ತಾ ನೋಡ್ತಾ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡ್ದಿರೋರು, ಹೊಸದಾಗಿ ನೋಡ್ತಾ ಇರೋರು, ಮತ್ತು ಒಂದು ಲೈಕ್ ಕೊಡಿ. ಹಾಗೆ ನೋಡ್ತಾ ನೋಡ್ತಾ ನೋಡಿ, ಈಗ ಹುಳಿ ಇಟ್ಟಿದ್ದೀನಿ. ಈಗ ಸ್ವಲ್ಪ ಕುದ್ದ ಮೇಲೆ ಈಗ ಒಗ್ಗರಣೆ ಮಾಡಿದ್ದೀವಲ್ಲ ಅದನ್ನು ಹಾಕೋಣ. ಕುದ್ದ ಮೇಲೆ ಒಂದು ಕುದಿ ಕುದ್ದ ಮೇಲೆ ಹಾಕ್ಬಿಡೋಣ. ನೋಡಿ, ಈಗ ಒಂದು ಕುದಿ ಬಂದಿದೆ. ಈ ಥರ ಕುದಿಯುವಾಗ ನಾವಾಗ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಡೋಣ. ಆ ಈರುಳ್ಳಿ ಘಮ ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಹಾಕಿರೋದು ಕೂಡ ಘಮ್ ಅಂತ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ನೋಡ್ತಾ ನೋಡ್ತಾ ಲೈಕ್ ಕೊಡಿ. ಹೀಗೆ ಇದೊಂದು ಕುದಿ ಕುದ್ರೆ ಆಯಿತು ನಮ್ಮ ಸೊಪ್ಪು. ನೋಡಿ, ಹೀಗೆ ಚೆನ್ನಾಗಿ ಕುದಿಬೇಕು ಒಂದು ಕುದಿ. ನೋಡಿ, ಇದು ಇಷ್ಟು ಹದ ಇರಬೇಕು ನೋಡಿ, ನೀರಾಗಿರಬಾರ್ದು. ಇದು ಆರ್ದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ, ಆದರೆ ಗಟ್ಟಿಯಾಗೇ ಇರಬೇಕಿದು. ನೀರು ನೀರಾಗಿ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಈ ಹದ ಇರಬೇಕು. ಆರಿದ್ರೆ ಇನ್ನೊಂದು ಚೂರು ಗಟ್ಟಿ ಬರುತ್ತೆ, ಗಟ್ಟಿಯಾಗಿ ಇರಬೇಕು. ಅದಕ್ಕೆ ಹೇಳಿದ್ದು ಚಪಾತಿಗೆ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ. ಈಗ ಇದನ್ನು ಬೌಲಿಗೆ ತೊಗೊಳ್ಳೋಣ. ನೋಡಿ, ಆರೋಗ್ಯಭರಿತವಾದ ಮಸ್ಸೊಪ್ಪು ರೆಡಿಯಾಗಿದೆ. ಇದಕ್ಕೆ ಯಾವುದೇ ಫರ್ಟಿಲೈಸರ್ಸು ಏನು ಹಾಕಿ ಬೆಳೆದಿರೋಂಥದ್ದಲ್ಲ ಸೊಪ್ಪು. ತುಂಬ ಚೆನ್ನಾಗಿದೆ ಟೇಸ್ಟು. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸರ್ವೇ ಜನ ಸುಖಿನೋ ಭವಂತು.